Hi everyone, welcome back to Ammu family channel. ಇವತ್ತಿನ vlog ಸಾಗರದ ಮಾರಿಕಾಂಬ ಜಾತ್ರೆದಾಗಿರುತ್ತೆ. ಸೊ ನಾನು ಸ್ಯಾಟರ್ಡೇ, ಸಂಡೇ, ಮಂಡೇ 3 ದಿನ ಜಾತ್ರೆಗೆ ಹೋಗಿದ್ದೆ. ಸೊ ಸ್ಯಾಟರ್ಡೆ ಸಂಡೇ ನನಗೆ ಆಫ್ ಇತ್ತಲ್ವ, ಸೊ ಹಾಗೆ ಮಂಡೇ ಒಂದು ಲೀವ್ ತೊಗೊಂಡು ಸ್ಯಾಟರ್ಡೆ, ಸಂಡೇ, ಮಂಡೇ 3 ದಿನವೂ ಜಾತ್ರೆಗೆ ಹೋಗೋಣ ಅಂತ, ಇವತ್ತಿನ ಮೊದಲನೇ ಜಾತ್ರೆಯ ರೌಂಡ್ ಹೊಡ್ಕೊಂಬರೋಣ ಅಂತ ಜಾತ್ರೆಗೆ ಬಂದಿದ್ದೀವಿ. ನಾವು ಜಾತ್ರೆಯಲ್ಲಿ ಏನೇನೆಲ್ಲ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ರಶ್ ಇತ್ತು, ಎಲ್ಲರೂ ಜಾತ್ರೆಗೆ ಇವತ್ತೇ ಬಂದ ಹಾಗಿತ್ತು. ಬಟ್ ಸ್ಟಿಲ್ ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಅದನ್ನು ನೀವು ಕೂಡ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಜಾತ್ರೆಗೆ ಬರ್ತಿದ್ದ ಹಾಗೇ ಸೀದಾ ಬಂದಿದ್ದು ಅಮ್ಮನ ದರ್ಶನ ಪಡ್ಕೊಳ್ಳೋದಕ್ಕೆ ಬೇಡಿಕೆ ಹತ್ರ. ಸೊ ಇಲ್ಲಿ ಮಾತ್ರ ತುಂಬ ರಶ್ ಇತ್ತು, ಅದು ಹೇಳೋಕ್ಕೆ ಆಗಲ್ಲ ಅಷ್ಟು ರಶ್ ಇತ್ತು. ಹಾಗೆ ಅಲ್ಲಿ ರಕ್ಷಿತ್ ಶೆಟ್ಟಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು, ಬಟ್ ನಮಗೆ ನೋಡೋಕ್ಕೆ ಸಿಗಲಿಲ್ಲ. ನಾವಿಲ್ಲಿ ಅಮ್ಮನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ. ನನಗೆ ವೀಡಿಯೋ ಕೂಡ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಇವಾಗ ನಿಮ್ಗೆ ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಅಮ್ಮನವರ ತವರು ಮನೆ ಅಂತ ಹೇಳ್ತಾರೆ. ಮತ್ತು ಅಲ್ಲಿ ದೊಡ್ಡ ದೇವ್ರನ್ನ ಕೂರಿಸಿರೋದು ಅದು ಅಮ್ಮನ ಗಂಡನ ಮನೆ ಅದು. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಮಗಂತೂ ತುಂಬ ಚೆನ್ನಾಗಿತ್ತು, ನೋಡೋದಕ್ಕೇ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆಯೇ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೆ ಸ್ವಲ್ಪ ಕಿರಿಕಿರಿ ಆಗ್ತಿತ್ತು ವೀಡಿಯೋ ಮಾಡೋಕ್ಕೆಲ್ಲ. ಅಲ್ಲಿಂದ ಸುಮಾರು ದೂರ ನಡೆದಾದ್ಮೇಲೆ ನಾವು ಫೈನಲಿ ಅಮ್ಮನ ದರ್ಶನ ಪಡ್ಕೊಂಡ್ವಿ. ಈ ವಿಡಿಯೋನ ನಾನು ತುಂಬ ದೂರದಿಂದ ಝೂಮ್ ಮಾಡಿ ಮಾಡಿರೋದು. ನಾವು ದರ್ಶನನ ಕೂಡ ದೂರದಲ್ಲೇ ಮಾಡಿರೋದು, ಹತ್ತಿರ ಹೋಗ್ಲಿಕ್ಕಾಗಲಿಲ್ಲ, ಅಷ್ಟೊಂದು ರಶ್ ಇತ್ತು.
ಹಾಗೆ ಈ ಕಡೆ ಬರ್ತಿದ್ದಂಗೆ ನಮಗೆ ಕಾಣಿಸಿದ್ದು ಬೆಲ್ಜಿಯಂ ಚಾಕ್ಲೇಟ್ ವೇಫಲ್. ತುಂಬ ಚೆನ್ನಾಗಿತ್ತು. ಇದನ್ನ ಟ್ರೈ ಮಾಡುವ ಅಂತ ಹೇಳಿ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಹಂಗೆ ಸೋರುತ್ತೆ ಚಾಕ್ಲೇಟ್ ಹಾಕಿದಾರಲ್ಲ.
ಏ, ನನ್ನ ಮೈ ಮೇಲೆ ಕೆಡ್ಬೇಡ.
ಹಂಗೆ ತಿನ್ಕೆ ಕೈಯ ತಿಂತಿರ್ಲಿಲ್ಲ.
ಅದನ್ನು ಬೇರೆ ವಿಚಿತ್ರವಾಗಿ ತಿಂದು ಅದಕ್ಕಿರೋ ಮರ್ಯಾದೆ ನಾಳ್ ಮಾಡ್ಬೇಡ. ಸುಮ್ನೆ ಟೆನ್ಷನ್ ಮಾಡ್ಬೇಡ, ತಿನ್ನು ಸರಿಯಾಗಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫಸ್ಟ್ ಡೇ ನಾವೇನು ಜಾಸ್ತಿ ಪರ್ಚೇಸ್ ಏನೂ ಮಾಡಿಲ್ಲ, ಬರೀ ತಿನ್ನೋದೇ ಆಯಿತು. ಗೋಬಿ, ಪಾನಿಪುರಿ, ಹಾಗೆ ಮಸಾಲೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಎಲ್ಲ ಬಂದಿತ್ತು. ಸೊ ಇದನ್ನೆಲ್ಲ ಟ್ರೈ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇಗೆ ಹೋಗೋಣ.